ಸಮಸ್ಯೆಗಳಿದ್ದಾವೆ.
ಹ್ಞೂ
ನಾನು ಸಮಸ್ಯೆಗಳು ಇಲ್ಲದೇ ಸುಮ್ಮನೆ ಹುಚ್ಚಿನಂಗೆ ರಾಜೀನಾಮೆ ಕೊಟ್ಟಿಲ್ಲ.
ಹ್ಞೂ
ಸಮಸ್ಯೆಗಳಿದ್ದಾವೆ. ಮುಖ್ಯಮಂತ್ರಿ ಹತ್ರ ಕರೆದ್ರೆ ಚರ್ಚೆ ಮಾಡ್ತೀನಿ.
ಹ್ಞೂ ಹ್ಞೂ. ತಾವು ಏನೇ ಇದ್ದರೂ ನೇರವಾಗಿ, ಅಂದರೆ ಯಾವುದೇ ವಿಚಾರ ಇದ್ದರೂ ಪತ್ರ ಬರೆದು ಇಂಥ ಗಮನಕ್ಕೆ ತರ್ತಿದ್ರಿ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಆಗ್ತಾ ಇರುವಂಥ.
ನಾನು ಅವರಿಗೆ ಒಂದೆರಡು ಸಲ ಹೇಳಿದ್ದೆ. ಒಂದು ಹಿಂದೆ ಒಂದು ಇದು ಎರಡನೇ ಪತ್ರ. ಪಾಪ ಅವರು ಒತ್ತಡದಲ್ಲಿದ್ದಾರೆ. ಅದು ಮೂಡ ಹಗರಣ, ಮತ್ತೊಂದು ಮತ್ತೊಂದು ಬಜೆಟು. ಆದರೆ ಅವ್ರಿಗೆ ಹೇಳಿ ನಾನು ನಿಮ್ಮ ಆತ್ಮೀಯ ಸ್ನೇಹಿತನಾಗಿ ನಾ ಮುಂದೆ ಕೊನೆಯವರೆಗೂ ಉಳಿತೀನಿ ಅಂತ ಹೇಳಿದ್ದೆ.
ಅಂದರೆ ಹಿಂದೆ ತಾವು ಅಂದ್ರೆ ಅನುದಾನ ವಿಚಾರ ಆಗಿರ್ಬೋದು, ಕೆಲವೊಂದು ಸಚಿವರು ಇದಾದ್ರೂ ಶಾಸಕಾಂಗ ಸಭೆ ಕರೆಯುವಂಥ ವಿಚಾರಕ್ಕೆ ಪತ್ರ ಬರೆದಿದ್ರಿ. ಬಟ್ ಈ ಬಾರಿ ಡೈರೆಕ್ಟ್ ರಾಜೀನಾಮೆ ಅನ್ನುವಂಥ ವಿಚಾರ.
ಮತ್ತೀಗ ನಾನು ನನ್ನ ಕ್ಷೇತ್ರಕ್ಕೂ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಅಥವಾ ಬೇರೆ ವಿಷಯಕ್ಕೂ ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ. ಇದ್ದು ಉಪಯೋಗ ಇಲ್ಲ ಅಂಥೇಳಿ ಬಿಟ್ಬಿಟ್ಟೆ.
ಹಾಂ ಹಾಂ. ಅನುದಾನ ಹಂಚಿಕೆ ವಿಚಾರ ಏನಾದರೂ?
ಅನುದಾನ ಎಲ್ಲ ವಿಷಯಗಳಿದಾವಲ್ಲ, ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ.
ಹ್ಞೂ ಹ್ಞೂ
ಅನುದಾನ ಏನು ಬರ್ತಾ ಇಲ್ಲ, ಸಿಗ್ತಾ ಇಲ್ಲ.
ಅನುದಾನ ನಮ್ಗೆ ಎಷ್ಟು ಸಿಗಬೇಕಾಗಿ ಸಿಗ್ತಾಯಿದೆ. ಅದು ಒತ್ತಿ ಗ್ಯಾರಂಟಿಗಳು ಕಾರಣಕ್ಕಾಗಿ ನಮಗೆ ಎಷ್ಟು ಅನೇಕ ಜನ ಬಹುತೇಕ ಎಲ್ಲ ಮೇಲ್ಗಳಿಗೆ ಸಿಗ್ತಾಯಿಲ್ಲ. ಆ ಸಮಸ್ಯೆ ನನಗೊಬ್ಬನಿಗೆಲ್ಲ, ಎಲ್ಲರಿಗೂ ಸಮಸ್ಯೆ ಇದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮತ್ತೊಂದು ಕಡೆ ಈ ಸಚಿವ ಸ್ಥಾನ ಆ ಥರದ್ದೇನು? ಹ್ಞೂ.
ಆ ಕೀಳುಮಟ್ಟಕ್ಕೆ ಹೋಗಿ ನಾನು ಬ್ಲ್ಯಾಕ್ ಮೇಲ್ ಮಾಡುವ ಪೊಲಿಟಿಷಿಯನ್ ಅಲ್ಲ ನಾನು.
ಅದು ಹ್ಞೂ.
ಏನು ಸಚಿವ ಸ್ಥಾನ ಸಿಗಲೇಬೇಕಂತೇನು ಫಂಡಮೆಂಟಲ್ ರೈಟ್ ಅದ.
ಅದು
ಪಾಪ ಎಷ್ಟೋ ಜನ ಏನೂ MLAನೂ ಆಗಲ್ಲ. ನಾನು ಫಾರ್ಚುನೇಟ್, ನಾನು ಏನಾದ್ರು MLA ಆಗಬೇಕಂತೇಳಿ ಬಂದಿಲ್ಲ. ಆಕಸ್ಮಿಕ ಬೊಮ್ಮಾಯಿಯವರು ಒತ್ತಾಯ ಮಾಡಿ ಟಿಕೆಟ್ ಕೊಟ್ಟರು. 4 ಸಲ MLA ಆದೆ, ಒಂದು ಸಲ MLC ಆದೆ, ಸಾಕು.
ಹ್ಞೂ
ನಾನು ಮುಂದೆ ಎಲೆಕ್ಷನ್ ನಿಲ್ಲಲ್ಲ.
ಹ್ಞೂ.